ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯವರ 2024ರ ವರ್ಷ ಭವಿಷ್ಯ ಹೇಗಿದೆ ಗುರುಗಳೇ?
ಈ ಕನ್ಯಾ ರಾಶಿಯವರಿಗೆ ಬಹಳಷ್ಟು ಸಮಸ್ಯೆಗಳು ಎದುರಾಗಿರುವಂಥದ್ದು ಈಗಾಗಲೇ ನಾವು ನೋಡ್ತಾ ಇದ್ದೇವೆ. ಗುರುಬಲ ಇಲ್ಲ, ಅದ್ರ ಜೊತೆಗೆ ಕೇತು ಬೇರೆ ಬಂದು ಕುತ್ಕೊಂಡಿದ್ದಾನೆ.
ಹ್ಮ್
ಅಯ್ಯೋ, ಕೇತು ಬೇರೆ ಏನಪ್ಪ, ಕೇತು ಮೋಕ್ಷಕಾರಕ, ಯಾಕಂದರೆ ಛಾಯಾಗ್ರಹ ಆಗಿರ್ತಾನೆ.
ಹ್ಮ್
ಇಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಮರಳು ಭೂಮಿಯಲ್ಲಿ ಗುರು ಬದಲಾವಣೆಯಿಂದ ನೀರು ಸಿಕ್ಕದಂಗೆ ಅನುಭವ ಆಗುವಂಥದ್ದಾಗಿರುತ್ತೆ. ಯಾಕಂತ ಹೇಳಿದ್ರೆ, ಯಾಕೆ ಈ ಮಾತು ಹೇಳಿದೆ ಅಂದರೆ, ಸ್ವಲ್ಪ ಮಟ್ಟಿಗೆ ಕಷ್ಟಗಳು ಅನ್ನುವಂಥದ್ದು ಕಡಿಮೆ ಆಗುವಂಥದ್ದು ಇರುತ್ತೆ. ನೋಡೋಣ ಕನ್ಯಾ ರಾಶಿಯವರಿಗೆ ಈ ವರ್ಷ ಹೇಗಿರುತ್ತೆ ಅಂತ. ನೋಡಿ, ಕನ್ಯಾ ರಾಶಿಯವರಿಗಂತೂ ವರ್ಷದ ಆರಂಭದಲ್ಲಿ 8ನೇ ಮನೆಯಲ್ಲಿ ಗುರು ಇರುವುದರಿಂದ ಖರ್ಚುಗಳು ಜಾಸ್ತಿ ಆಗುತ್ತೆ. ಎಲ್ಲಿವರೆಗೂ? ಮೇವರೆಗೂ ಅಷ್ಟೇ. ಪ್ರಾರಂಭದಲ್ಲಿ ಖರ್ಚುಗಳು ಜಾಸ್ತಿ ಆಗುತ್ತೆ, ಎಚ್ಚರಿಕೆ ವಹಿಸಬೇಕು. ಮತ್ತು ಬರಬೇಕಾಗಿರುವಂಥ ಹಣ ಯಾರಾದ್ರು ಕೊಟ್ಟುಬಿಟ್ಟಿರ್ತೀರ ಹಣ, ಅಂತಹದ್ದನ್ನು ಸರಿಯಾದ ಸಮಯಕ್ಕೆ ಬರೋದಿಲ್ಲ, ಹಣದ ವ್ಯಯ ಉಂಟಾಗುವಂಥ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ಇನ್ನು ಈ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿಂದ ಅಭಿವೃದ್ಧಿ ಮತ್ತು ಅದರ ಜೊತೆಗೆ ಆ ಸಮಯದಲ್ಲಿ ಪ್ರಮುಖವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು ಕಂಡುಬರುತ್ತೆ. ಏನಾದರೂ ಬಿಸ್ನೆಸ್ ವ್ಯವಹಾರವನ್ನು ಮಾಡುವಂಥದ್ದು ಅಥವಾ ವಿದೇಶದಲ್ಲಿ ಕೆಲಸದ ವಿಚಾರದಲ್ಲಿ ಪ್ರಯತ್ನ ಮಾಡುವಂಥದ್ದು ಇರುತ್ತೆ, ತಕ್ಕಂಥ ಪ್ರತಿಫಲ ಲಭ್ಯ ಆಗುತ್ತೆ. ಇನ್ನು ಹೆಚ್ಚಿನ ಮಟ್ಟಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಸಮಸ್ಯೆಗಳು ಏನಾದರೂ ಇತ್ತು ಅಂತ ಹೇಳಿದ್ರೆ, ಅಂದರೆ ಸಂಬಂಧದಲ್ಲಿರುವಂಥ ಸಮಸ್ಯೆಗಳು, ಏನಾದರೂ ಕೋರ್ಟು ಕಚೇರಿ ಅಥವಾ ಅಣ್ಣ ತಮ್ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಏನಾದರೂ ಇದ್ದರೂ ನಿವಾರಣೆ ಆಗುತ್ತೆ ಅಂತ ಹೇಳಬಹುದು. ಇನ್ನು ವೈವಾಹಿಕ ವಿಚಾರದಲ್ಲಿ ರಾಹುಕೇತುವಿನ ಉಪಸ್ಥಿತಿ ಇರುವಂಥದ್ರಿಂದ ತೊಡಕುಗಳು ತೀವ್ರತೆ ಜಾಸ್ತಿ ಆಗುವಂಥದ್ದಿರುತ್ತೆ. ಯಾಕಂದರೆ ರಾಹು ಬಂದ್ಬಿಟ್ಟು ಜನ್ಮದಲ್ಲಿ ಕನ್ಯಾ ರಾಶಿಯವರೆಗಿರುತ್ತೆ, ಆತ ಮೋಕ್ಷಕಾರಕ ಆಗಿರ್ತಾನೆ. ಆದಷ್ಟು ದಂಪತಿಗಳ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನೇ ಸಮಸ್ಯೆ ಬಂದ್ರೇನು ಆದಷ್ಟು ಮನೆಯಲ್ಲೇ ಇತ್ಯರ್ಥ ಮಾಡಿಕೊಳ್ಳೋದು ಒಳ್ಳೆಯದು. ಕೆಲವೊಮ್ಮೆ ಏನಾಗುತ್ತೆ, ಕೋರ್ಟು ಕಚೇರಿವರೆಗೂ ಹೋಗೋ ಸಾಧ್ಯತೆ ಇರುತ್ತೆ, ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡೋದು ಬಹಳ ಒಳ್ಳೆಯದು.
ಹ್ಮ್
ಮತ್ತು ಇವರು ಹೆಚ್ಚು ಆಧ್ಯಾತ್ಮಿಕ ಒಲವು ಜಾಸ್ತಿ ಇರುತ್ತೆ, ಯಾಕಂದರೆ ಕೇತು ಆಧ್ಯಾತ್ಮಿಕಕ್ಕೆ ಹೆಚ್ಚು ಒಲವನ್ನು ಕೊಡ್ತಾನೆ.
ಕನ್ಯಾ ರಾಶಿಯವರಿಗೆ. ಹಾ.
ಹಾಗಿದ್ದಾಗ ಹೆಚ್ಚು ಪುಣ್ಯಕ್ಷೇತ್ರ ಹೋಗುವಂಥದ್ದು ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಕೆಲವೊಂದು ಈ ಮದುವೆ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡಿದ್ರೆ, ಗುರುಬಲ ಬಂದಿದ ತಕ್ಷಣ ಮದುವೆಗೆ ಪ್ರಯತ್ನ ಮಾಡ್ತಾರೆ ಕನ್ಯಾ ರಾಶಿಯವರಿಗೆ.
ಹ್ಮ್
ಆದಷ್ಟು ಈ ವರ್ಷಕ್ಕಿಂತ ಬರೋ ವರ್ಷ ಮದುವೆಗೆ ಪ್ರಯತ್ನ ಮಾಡೋದು ಒಳ್ಳೆಯದು. ಯಾಕಂದರೆ ಕನ್ಯಾ ರಾಶಿಯಿಂದ ಸಪ್ತಮಕ್ಕೆ ನಾವು ನೋಡಿದಾಗ ರಾಹು ದೃಷ್ಟಿ ಇರುತ್ತೆ, ಮತ್ತು ಲಗ್ನದಲ್ಲೇ ಕೇತು ಇರ್ತಾನೆ.
ಹ್ಮ್ ಹ್ಮ್
ಈ ರೀತಿ ಇದ್ದಾಗ ಮದುವೆ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಬಿಡುಗಡೆನೇ ಜಾಸ್ತಿ ಇರುತ್ತೆ. ಈಗ ಮದುವೆ ವಿಚಾರದಲ್ಲಿ ಸೆಟ್ ಆಗಿಬಿಡುತ್ತೆ, ಆ ಸೆಟ್ಟಾಗಿರೋ ಮದುವೆನೂ ಮುರಿದೋಗುವಂಥ ಪರಿಸ್ಥಿತಿ ಇರುತ್ತೆ, 2-3 ಸತಿ ಆಗುವಂಥದ್ದು ಇರುತ್ತೆ.
ಹ್ಮ್ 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 ಹೌದು. ಹ್ಮ್
ಸೊ ಈ ರೀತಿ ಸಮಸ್ಯೆಗಳು ಬರುತ್ತೆ. ಆದಷ್ಟು ಮದುವೆ ವಿಚಾರದಲ್ಲಿ ಪ್ರಯತ್ನ ಮಾಡುವಂಥವ್ರು ಈ ವರ್ಷ ಬಿಟ್ಟು ಬರೋ ವರ್ಷ ಪ್ರಯತ್ನ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಖಂಡಿತ ಗುರುಗಳೇ.